ಕೋಲಾರದ ಮುಳಬಾಗಿಲಿಗೆ ದಿಢೀರ್ ಭೇಟಿ ನೀಡಿದ ಉಪಲೋಕಾಯುಕ್ತ. E five ನ್ಯೂಸ್ಗೆ ಸ್ವಾಗತ. ಕೋಲಾರದ ಮುಳಬಾಗಿಲು ನಗರಸಭೆಗೆ ದಿಢೀರ್ ಭೇಟಿ, ಕಡತಗಳು, ವಿವಿಧ ಶಾಖೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಲೋಕಾಯುಕ್ತ ಬಿ ವೀರಪ್ಪ. ನಗರಸಭೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಕಡತಗಳ ಪರಿಶೀಲನೆ ಮಾಡಿದ್ದಾರೆ. ನಗರಸಭೆಯ ಅವ್ಯವಸ್ಥೆ ಕಂಡು ಉಪಲೋಕಾಯುಕ್ತ ಆಕ್ರೋಶ. ಸ್ಥಳದಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಉಪಲೋಕಾಯುಕ್ತ.
ಇಲ್ಲಿ ಪೇಷಂಟ್ ಬೇಕು, ಅಲ್ಲೇ ಹೋಗಿ ತರ್ಬೇಕಾ? ಅಲ್ಲೇ ಹೋಗಿ ತಗೊಂಡ್ಬರ್ತಾರ? ಆರ್ ಒ ಪ್ಲಾಂಟ್ ನಮ್ಮವ್ರು ಚೆಕ್ ಮಾಡಕ್ಕೆ ಹೇಳ್ಬೇಕು. ನೀರು ಬರ್ತಾ ಇದೆಯಾ, ಎಷ್ಟು ಸಾಗಿ ಮುಂದೋಗಿದೆ ಅಂತ ಚೆಕ್ ಮಾಡಕ್ಕೆ.
ಆಸ್ಪತ್ರೆ ನೋಡಿದ್ರೆ ಭಯ ಅನ್ಕೊಂಡು ಜನನೇ ಬರಲ್ಲ. ದೇವ್ರೆ.
చెప్పಲ್ಲ, ನಿಜ ಹೇಳ್ಬೇಕು ನೀವು. ನೀವು ನಿಜ ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ ಜನಗಳಿಗೆ. ದುಡ್ಡು ತಗೊಂಡು ಓಟ್ ಹಾಕ್ತೀವಿ ನಾವು. ನೋಡಿ, ನೀವು ಜನ ಒಂದು ಒಂದು ನಿಮಿಷ ಕೇಳಮ್ಮ. ನಾವು ಜನ ನಿಜ ಹಾಕಿದ್ರೆ ಎಲ್ಲ ಸರಿ ಮಾಡ್ತೀವಿ. ನಾವು ಸರಿ ಮಾಡಕ್ಕೆ ಒದ್ದಾಡ್ತೀವಿ, ನೀವೆಲ್ಲ ಏನಿಲ್ಲ, ನಾನು ಏನು ಮಾಡೋದು? ನನ್ನ ಕೈ ಕಟ್ಟಾಕ್ತೀರಲ್ಲ ಏನು
ಎಲ್ಲ ಆಗಿದೆ.
ಹಾಂ, ಯಾರ ಮೇಲೆ ಜಗಳ ಆಗಿದೆ?
ಏನ ಏನ?
ಇದು ಯಾರು ಹೊಡೆದಿದ್ದಿತ್ತು?
ನಮ್ಮ ಹೆಣ್ಮಕ್ಳು ಸರ್,
ದೊಡ್ಡವ್ರ?
ನಮ್ಮ ಹೆಣ್ಮಕ್ಳೆಲ್ಲ ಸೇರಿ ನನ್ನ, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು ಕಾಲು ಮುರ್ದಾಕಿ ನುಂಗಿದ್ದೆಲ್ಲ ಹೊಡ್ದಾಕಿದ್ದಾರೆ ನಮ್ಮ ಹೆಣ್ಮಕ್ಳು ಸೇರಿ.
ನಿಮ್ಮ ಹೆಣ್ಮಕ್ಳಿಗ ಏನ್ ಜಮೀನ್ ಡಿಸ್ಪ್ಯೂಟಾ? ಚಿಕ್ಕ ಮನೆ ಜಗಳ. ಹೆಣ್ಮಕ್ಳು ಯಾರು? ನಿಮ್ಮ ಅಕ್ಕ ತಂಗಿರ?
ಮೂರು ಜನ ಇದ್ದಾರೆ ಸರ್.
ಅವ್ರ ಮದುವೆ ಆಗಿದಾರ?
ಹಾಂ, ಆಗಿದೆ ಸರ್. ಗಂಡನ ಮನೇಲಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಇಸ್ಕೊಂಡು ಹೋಗಿದ್ದು, ಬನ್ರಿ ಬಟ್ಟೆಗಳು ಇಸ್ಕೊ ಬಂದಿದ್ದೀನಿ ಅಂತ ಕರೆದ್ವಿ ಸರ್.
ಅವ್ರು ಅವ್ರು ಬೇಕು ಅಂತನಾ? ಹಾ
ನಮ್ಮತ್ತೆ ನಮ್ಮ ಮಾವ ಇಲ್ಲ.
ಹಾ
ಕರೆದ್ಮೇಲೆ ಇಲ್ಲ, ನಮಗೂ ಭಾಗ ಬರ್ಬೇಕು ಮನೆಯಲ್ಲಿ, ನಮ್ಮ ಅಪ್ಪನ ದುಡ್ಡೆಲ್ಲ ಬೇಕು.
ಎತ್ಕೊಂಡು ಹೋಗ್ಬಿಡಿ ಅಂತ ಹೇಳ್ಬೇಕು. ಅವ್ರು ಕೂರ್ಸಿ, ಈಗ ಕೂರ್ಸು.
ಸ್ವಲ್ಪ ಆಯ್ತು ಆಯ್ತು.
ಚೇರ್ ಹಾಕಿ ಕೂರ್ಸ್ರಿ ಅವ್ರಿಗೆ ಒಂದು ಸೈಡ್ಗೆ.
ಇಷ್ಟು ಜನ ಸರ್, ಬರೇ ಲೇಡೀಸೇ ಸರ್. ಎರಡು ಕೌಂಟ್ರ್ ಮಾಡಿ ಬೇಗ ಬೇಗ ಮಾಡಬೇಕು. ಇಷ್ಟು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವಾಗ ಆಗುತ್ತೆ?
ಏಯ್, ಬೇಗ ಬೇಗ ಕೊಡಯ.
ಏ ಟಿ ಎಚ್ ಏ ಇನ್ಚಾರ್ಜ್ ಯಾರಿದ್ದಾರೆ ಕರ್ಸಿ.
ಯಾರು ಇಲ್ಲಿ ಆಫೀಸರ್ ಇನ್ಚಾರ್ಜ್?
ಏ ಹಾಸ್ಪಿಟ್ಲ್ ಇನ್ಚಾರ್ಜ್ ಯಾರು ಬರ್ರಿ.
ನೀವೇನಾಗಿದ್ದೀರಿ? ಇನ್ಚಾರ್ಜ್ ಎ ಎಂ. ಜನ ಕ್ಯೂನಲ್ಲಿ ಹೆಣ್ಮಕ್ಳು ಕಾಯ್ತಾ ಇದ್ದಾರೆ, ಒಬ್ಬೊಬ್ರು ಇನ್ನೊಬ್ರು ನಿಲ್ಲಕ್ಕಾಗಲ್ವಾ?
ಈ ಕಡೆ
ಅದು ಅದು ಸ್ಲೋ ಮಾಡುತ್ತಾ?
ಸರ್, ಹೆಣ್ಮಕ್ಳು ಎಷ್ಟು ಜನ ನಿಂತಿದ್ದಾರೆ? ಎರಡು ಮೂರು ಕೌಂಟ್ರ್ ಮಾಡಿದ್ರೆ ಬೇಗ ಬೇಗ ಆಗುತ್ತೆ.
ಒಂದು ಎರಡು ಕೌಂಟ್ರ್ ಮಾಡ್ರಿ, ಇನ್ನೊಂದು ಕಂಪ್ಯೂಟರ್ ಇಲ್ವಾ ನಿಮ್ಮಲ್ಲಿ? ಫಾರ್ಮಸಿ ಇನ್ನೊಂದು ಕೌಂಟ್ರ್ ಮಾಡ್ರಿ ಫಸ್ಟ್ ಇಮಿಡಿಯೇಟ್ ಆಗಿ. ಏನಾಗಿದ್ದಾರೆ?
ನೀವ್ಯಾರು ಮೇಡಮ್? T H O
ಎಷ್ಟೊತ್ತಾಯ್ತು ನೀವು ಬಂದೆಲ್ಲ ಕ್ಯೂನಲ್ಲಿ?
ನೋಡಿ ಸರ್, ಇಂಥ ವಯಸ್ಸಾದವರೆಲ್ಲ.
ಅಮ್ಮ, ಎಷ್ಟೊತ್ತಾಯ್ತು ಕ್ಯೂನಲ್ಲಿ ಬಂದು ನೀವು?
ನಿಮ್ಮನ್ನೇ ಕೇಳ್ತಿರೋದು.
ಕಿತ್ನಾ ಟೈಮ್ ಅಮ್ಮ
ಸುಧೀರ್.
ಹನ್ನೆರಡು ಗಂಟೆ ಎರಡು ಅವರ್ ನಿಲ್ಸಿದಾರೆ ಅವರು.
ಒಬ್ರು ಇದು ಮೇಲ್ಗಡೆ ಸ್ಟೋರ್ ಇರುತ್ತೆ, ಒಬ್ಬರು ಆಫೀಸರು, ಮೂರು ಜನ ಸ್ಟೋರಿಗೆ ಹೋಗಿ.
ಎಲ್ಲಿ ನಮ್ಮ ಇವರಲ್ಲಿ ರೇ, ಇಮ್ಮಿಡಿಯೇಟ್ ಒಂದು ಕಂಪ್ಯೂಟರ್ ಆ ಕಡೆ ಇನ್ನೊಂದು ನೀವಿಬ್ಬರು ಅರೇಂಜ್ ಮಾಡ್ರಿ ಅಂತ ಮಾಡ್ತೀರಿ. ಗಂಡ್ಮಕ್ಳು ಎಲ್ಲಿಟ್ಟಿದ್ದೀರಾ? ಇದು ಹೆಣ್ಮಕ್ಳು ಆಯ್ತು, ಗಂಡ್ಮಕ್ಳಲ್ಲಿ ಅದು ಖಾಲಿ ಅಲ್ಲೂ ಇದೆಯಾ?
ಇಲ್ಲ, ಇದೆ.
ಕಮ್ಮಿ. ಅವ್ನು ಪಾಸ್ ಮಾಡೋರು ಆರಾಮಾಗಿ ಕೂಡಿಸ್ತಾ ಇದ್ದಾರೆ.
ಮೂವ್ ಆಗಿ, ಮೂವ್ ಆಗಿ ಹೋಗಿ, ಮೂವ್ ಆಗಿ.
ಎಷ್ಟು ಜನ ಡಾಕ್ಟರ್ ಇದ್ದಾರೆ?
ಸರ್, ಟೋಟಲ್ ನೈನ್ಟೀನ್ ಮೆಂಬರ್ಸ್ ಇದೆ ಸರ್.
ಇವತ್ತು ಎಷ್ಟು ಜನ ಇದ್ದೀರಿ?
ಸರ್, ಇವತ್ತು ಇಬ್ಬರು ರಜೆ ಲೀವಲ್ಲಿ.
ಅಪ್ಪ ಹಾಸ್ಪಿಟಲ್ ಬೋರ್ಡ್ ಹಾಕ್ತಾರೆ. ಎಷ್ಟು ಜನ ನರ್ಸ್ಗಳಿದ್ದಾರೆ?
Total thirty five sir.
ಹಾ, ಇಲ್ಲಿ ವೀಲ್ ಚೇರ್ ತಳ್ಕೊಳಕ್ ಯಾರು ಇಲ್ವಾ? ನಿಮ್ಮ ನರ್ಸುಗಳು ಯಾರಿದ್ದಾರೆ? ಅಟೆಂಡ್ರು ವೀಲ್ ಚೇರ್ ಎಲ್ಲಿದೆ?
ಇಲ್ಲ ಸರ್, ಯೂಸ್ ಮಾಡ್ತಾ ಇದ್ದಾರೆ ಸರ್.
ಎಷ್ಟಿದೆ? ಎಷ್ಟಿದೆ?
ಇಲ್ಲಿ ಮೂರು ರೆಡಿ ಇದೆ ಸರ್.
ಹಾ, ಒಬ್ಬ ತಳ್ಬೇಕು ಯಾರು ಬಂದ್ರೆ ಆ ಎಮ್ ಆರ್ ಅಪ್ಪ ಇಲ್ಲಿ ಇಟ್ಕೊಂಬರ್ತಾರೆ. ವಯಸ್ಸಾದ ಹೆಣ್ಣು ಮ- ವಯಸ್ಸಾದ ಹೆಣ್ಮಕ್ಳು.
ಅಲ್ಲ, ಡಯಾಲಿಸಿಸ್ ಪೇಷಂಟ್ ಹಿಡ್ಕೊಂಡ್ ಬರ್ತಾ ಇದಾರೆ. ನಮಗೆ ಗೊತ್ತಿಲ್ಲ, ನಾನು ದಬಾಯಿಸ್ತಾ ಇದ್ದೀನಿ, ಯಾಕೆ ಹೇಳ್ತಾ ಇದ್ದೀನಿ
ಡಯಾಲಿಸಿಸ್ ಸಪ್ರೇಟ್ ಇದೆ ಸರ್. ಅವರೇ ಮೇಲೆ ಬಂದು ಕರ್ಕೊಂಡು ಹೋಗಿ ಮತ್ತೆ ಡ್ರಾಪ್ ಮಾಡಿ.
ನೋಡ್ತಾ ಇದ್ದಾರೆ.